Second P U ಸಿಲಿ ಬರ್ತಾ ಇರ್ತಕ್ಕಂತಹ ಟೂ ಮಾರ್ಕ್ಸ್ ಲೆಸನ್ಸ್ ನಲ್ಲಿ ಬರುವಂತ ಪ್ರಶ್ನೆಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಇಂಪಾರ್ಟೆಂಟ್, ಸುಮಾರು ಸಲ ಕೇಳಿದ್ದಾರೆ ಅಂತ. ಸೊ ಹಾಗಾಗಿ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್, ನಾನು ಅದಕ್ಕೆ ಯಾವಾಗಲೂ ಬರೆಯೋದು I M P ಅಂತ, ವೆರಿ ವೆರಿ ಇಂಪಾರ್ಟೆಂಟ್. ಓಕೆ, ಈಗ ಮೊದಲನೇ ಪ್ರಶ್ನೆ ನೋಡೋಣ. ಬಸಲಿಂಗನಿಗೆ ಅದು ಪುರುಸೊತ್ತಿಲ್ಲದ ಕಾಲ ಯಾಕೆ? ಮಳೆಗಾಲದ ಆರಂಭದ ದಿನದಲ್ಲಿ ವ್ಯವಸಾಯ ಮಾಡುವುದನ್ನ ನಾಲ್ಕು ದಿನ ತನ ಮಾಡಿದ್ರೆ ಕುಳ ನೆಲದಲ್ಲಿ ನಾಟೋದಿಲ್ಲ. ಆದ್ರಿಂದ ಬಸಲಿಂಗನಿಗೆ ಅದು ಪುರುಷೊತ್ತಿಲ್ಲದ ಕಾಲ ಆಗ್ಬಿಟ್ಟಿತ್ತು ಅಂತ. ಹೆಂಡತಿ ಸಿದ್ಲಿಂಗಿ ಏನ್ ಹೇಳ್ತಾಳೆ ಇದ್ಲು? ಮಗುವಿಗೆ ಮೈಯಲ್ಲಿ ಸರಿ ಇಲ್ಲ, ಮಗುವಿನ ಕೆಮ್ಮು ಹೋಗುತ್ತಲೇ ಇಲ್ಲ, ಮಗುವನ್ನು ಶಿವನೂರು ಸ್ವಾಮಿಗಳಿಗೆ ತೋರಿಸ್ಬೇಕು ಅಂತ ಇದ್ದೇನೆ ಅಂತೇಳಿ ಬಸಲಿಂಗನ ಹೆಂಡತಿ ಬಸಲಿಂಗನ ಹತ್ರ ಯಾವಾಗ್ಲೂ ಕೇಳ್ತಾ ಇದ್ಲು. ನೆಕ್ಸ್ಟ್, ಬಸಲಿಂಗನಿಗೆ ತನ್ನ ಕಷ್ಟದ ಮುಂದೆ ಯಾವುದು ಗೌಣವಾಗಿ ಕಾಣತೊಡಗಿತ್ತು? ಗೌಣ ಮೀನ್ಸ್ ಗುಪ್ತ ಅಂತ ಅರ್ಥ. ಏನಪ್ಪಾ ಗೌಣ ಅಂದ್ರೆ? ಗುಪ್ತ. ಬಸಲಿಂಗನಿಗೆ ತನ್ನ ಕಷ್ಟದ ಮುಂದೆ ಉಳಿದಿರುವ ನೆಲ, ಮಗುವಿನ ಕಾಯಿಲೆ, ಮಗುವಿಗೆ ಮಗು ಸಾರಿ ಮಲಗುವ ಎತ್ತು ಎಲ್ಲವೂ ಸಹ ಒಂದ್ ರೀತಿ ಗೌಣವಾಗಿ ಕಾಣತೊಡಗಿತ್ತು. ಅಂದ್ರೆ ಅವನಿಗೆ ಇವೆಲ್ಲದಕ್ಕಿಂತ ಇಂಪಾರ್ಟೆಂಟ್ ತನ್ನ ಎಡಗಣ್ಣಿನ ನೋವೇ ಅಂತ ಅನ್ಸುತ್ತೆ ಪ ಎರಡನೇ ಸಲ. ಆದ್ರೆ ಫಸ್ಟು ಇವೆಲ್ಲ ಇಂಪಾರ್ಟೆಂಟ್ ಅಂತ ಅನ್ಕೋತಾನೆ, ಅವಾಗ ಕಣ್ಣು ಬಂದಿರಲ್ಲ ಅವನಿಗೆ. ಈಗ ನಾಲ್ಕನೇದು, ಬಸಲಿಂಗನ ಕಣ್ಣನ್ನ ಪರೀಕ್ಷಿಸಿದ ಡಾಕ್ಟರ್ ತಿಮ್ಮಪ್ಪ ಏನು ಅಂತ ಹೇಳಿ ಹೇಳ್ತಾರೆ? ಬಸಲಿಂಗನ ಕಣ್ಣನ್ನ ಪರೀಕ್ಷಿಸಿದ ಡಾಕ್ಟರ್ ತಿಮ್ಮಪ್ಪ, ಬಸಲಿಂಗ ನಿನ್ನ ಕಣ್ಣು ಸರಿ ಹೋಗುತ್ತೆ, ಆದ್ರೆ ಆಪರೇಷನ್ ಆಗ್ಬೇಕು, ಪರವಾಗಿಲ್ವಾ ಅಂತಂದ್ರು. ಸಿದ್ಲಿಂಗಿ ಏಕ ರಾದ್ಧಾಂತ ಮಾಡಿದ್ಲು? ಇದಕ್ಕೆ ಸುಮಾರು ಸಲ ಕೇಳ್ತಾ ಇರ್ತಾರೆ ಪ್ರಶ್ನೆ. ಸಿದ್ಲಿಂಗಿ ಡಾಕ್ಟರ್ ತಿಮ್ಮಪ್ಪ ಹೊಲೆಯರೆಂದು ಹೇಗೂ ಕೂಡ ತಿಳಿಯದು ಅವನಿಂದ ಮುಟ್ಟಿಸಿಕೊಂಡ ಕಾರಣ ಸೂತಕ ಪರಿಹರಿಸಲು ತಲೆಗೆ ಸ್ನಾನ ಮಾಡಬೇಕು ಅಂತೇಳಿ ರಾದ್ಧಾಂತ ಮಾಡ್ತಾರೆ. ಅನ್ಯ ಡಾಕ್ಟರ್ಗಳ ಬಸಲಿಂಗನ ಕಾಯಿಲೆ ಬಗ್ಗೆ ಕೊಟ್ಟ ಅಭಿಪ್ರಾಯ ಆದ್ರೂ ಏನು? ಕೆಲವು ಡಾಕ್ಟರ್ಗಳು ಇದಕ್ಕೆ ಆಪರೇಷನ್ ಬೇಕಲ್ಲ, ಡಾಕ್ಟರ್ ತಿಮ್ಮಪ್ಪನಿಗೆ ಬುದ್ಧಿ ಬುದ್ಧಿನೇ ಇಲ್ಲ, ಇದಕ್ಕೆ ಆಪರೇಷನ್ ಬೇಕಿರ್ಲಿಲ್ಲ, ಆದ್ರೂ ಆಪರೇಷನ್ ಮಾಡಿದ್ದಾರೆ ಅಂತೇಳಿ ಒಂದ್ ರೀತಿ ಭಿನ್ನಾಭಿಪ್ರಾಯವನ್ನ ವ್ಯಕ್ತಪಡಿಸ್ಬಿಡ್ತಾರೆ. Next seventh question, doctor Chandrappa ಬಸಲಿಂಗನಿಗೆ doctor ತಿಮ್ಮಪ್ಪನ ಬಗ್ಗೆ ಕೊಟ್ಟ ಅಭಿಪ್ರಾಯ ಏನು? ಡಾಕ್ಟರ್ ಚಂದ್ರಪ್ಪನವರು ತಿಮ್ಮಪ್ಪನವರಿಂದ ಆಗದ ಕೆಲಸ ನನ್ನಂತವರಿಂದ ಹೆಂಗ್ ಸಾಧ್ಯ ಆಗತ್ತೆ? ನಮ್ಮ ವೈದ್ಯಲೋಕ ಬಲ್ಲ ಅತ್ಯಂತ ಪ್ರಾಮಾಣಿಕವಾದಂತ ಪ್ರತಿಭಾವಂತ ಡಾಕ್ಟರ್ ಡಾಕ್ಟರ್ ತಿಮ್ಮಪ್ಪ.
ಇದು ಅವರ ವಲಯಕ್ಕೆ ಸೇರಿರ್ತಕ್ಕಂತಹ ಒಂದು ಕಣ್ಣು, ಒಂದು ಒಂದು ವಿಚಾರ. ಅಂದ್ರೆ ಏನು, ಕಣ್ಣಿನ ಬಗ್ಗೆ ಆಪರೇಷನ್ ಅನ್ನುವಂಥದ್ದು ಇದೆಯಲ್ಲ, ಅದು ಅವರ ವಲಯಕ್ಕೆ, ಅಂದ್ರೆ ಅವ್ರ ಡಿಪಾರ್ಟ್ಮೆಂಟ್ಗೆ ಸೇರಿರುವಂಥದ್ದು. ಈಗ ನಿನ್ಗೆ ಇನ್ನೊಂದು ಕಣ್ಣು ಅಂದ್ರೆ ಬಲಗಣ್ಣಿಗೆ ಪ್ರಾಬ್ಲಮ್ ಆಗಿದೆಯಲ್ಲ, ಫಸ್ಟ್ ಎಡಗಣ್ಣು ಆಲ್ರೆಡಿ ಪ್ರಾಬ್ಲಮ್ ಆಗಿ ಹೊರಟೋಗಿದೆ. ಈಗ ಇರುವಂತ ಇನ್ನೊಂದು ಕಣ್ಣಾದ್ರೂ ಉಳಿಬೇಕು ಅಂದ್ರೆ ಫಸ್ಟ್ ನೀನ್ ಏನ್ ಮಾಡ್ಬೇಕು, ಡಾಕ್ಟರ್ ತಿಮ್ಮಪ್ಪನವರನ್ನ ನೋಡ್ಬೇಕು ಅಂತ ಹೇಳ್ತಾರೆ ಡಾಕ್ಟರ್ ಚಂದ್ರಪ್ಪ. ಕೊನೆಯಲ್ಲಿ ಬಸಲಿಂಗ ಏನು ಅಂತ ನಿರ್ಧಾರ ಮಾಡ್ತಾನೆ? ತನ್ನ ಉಡಾಫೆ, ಸುಳ್ಳು, ಜಾತಿ, ಮತದ ಗುರುಗಳು, ಮಠದ ಗುರುಗಳು ಯಾರು ತನ್ನ ಕಣ್ಣನ್ನ ಉಳಿಸಲ್ಲ. ಬಸಲಿಂಗ ನಿಶ್ಚಯ ಮಾಡ್ಬಿಡ್ತಾನೆ, ಕೇವಲ ನನ್ನ ಕಣ್ಣು ಉಳಿಸ್ಬೇಕು ಅಂತಂದ್ರೆ ಡಾಕ್ಟರ್ ತಿಮ್ಮಪ್ಪ ಮಾತ್ರ, ನಾನು ಅವನ ಹತ್ರ ಹೋಗ್ಲೇಬೇಕು ಅಂತ ಡಿಸೈಡ್ ಮಾಡ್ಬಿಡ್ತಾನೆ. ನೆಕ್ಸ್ಟ್, ಬ್ರಿಟಿಷರು ಬರುವ ಮೊದಲು ವಾಲ್ಪರೈ ಹೇಗಿತ್ತು? ಬ್ರಿಟಿಷರು ಬರುವ ಮೊದಲು ವಾಲ್ಪರೈನಲ್ಲಿ ಸೂರ್ಯನ ಕಿರಣಗಳು ಗಗನಚುಂಬಿ ಮರಗಳ ಮೇಲ್ಛಾವಣಿಯನ್ನ ಚೇ ಭೇದಿಸಿ ಭೂಮಿಯನ್ನ ಸ್ಪರ್ಶಿಸಲು ಆಗದಷ್ಟು ದಟ್ಟವಾದಂತಹ ಕಾಡಿತ್ತು. ನಡು ನಡುವೆ ಹುಲ್ಲುಗಾವಲುಗಳ ಅನಂತವಾದಂತಹ ಬಯಲುಗಳು, ಶೋಲಾ ಕಾಡುಗಳು, ಸಾಲು ಸಾಲು ಪರ್ವತದ ಶ್ರೇಣಿಗಳು. ನೆಕ್ಸ್ಟ್ ಪ್ರಶ್ನೆ, ಮಾರ್ಷ್ನನ್ನು ಕಂಡಂತಹ ಆದಿವಾಸಿಗಳು ಹೇಗೆ ರೀ ಪ್ರತಿಕ್ರಿಯಿಸ್ತಾರೆ? ಮಾರ್ಷ್ನ ಕಾಡಿಗೆ ಬಂದಾಗ ಅಲ್ಲಿದ್ದಂತ ಆದಿವಾಸಿಗಳು ಮಾರ್ಷ್ನನ್ನ ನೋಡಿ ಕುದುರೆಯ ಕುರಪುಟದ ಸದ್ದಿಗೆ ದಿಗುಲುಗೊಂಡರು. ಇದೇ ವರ್ಡ್ಸ್ ನ ಯೂಸ್ ಮಾಡಬೇಕು. ಟೋಪಿ ಧರಿಸಿದ ನಾಜೂಕು ಪೋಷಾಕಿನ ಮಾರ್ಷ್ ಮತ್ತು ಅವನ ಕುದುರೆಯನ್ನ ಕಂಡು ಹೆದರಿರ್ತಕ್ಕಂಥ ಅವರ ಮಕ್ಕಳು ಎಳೆದುಕೊಂಡು ದಟ್ಟ ಅಡವಿಯಲ್ಲಿ ಮಿಂಚಿನಂತೆ ಎಲ್ಲೋ ಮಾಯವಾಗ್ಬಿಡ್ತಾರೆ. ಸೇಮ್ ಎಕ್ಸಾಕ್ಟ್ ಆಗಿ ಇದೇ ವರ್ಡ್ಸ್ ನ ನೀವು ಬರೆದ್ರೆ ಮಾತ್ರ ಟೂ ಮಾರ್ಕ್ಸ್ ಬರುತ್ತೆ. ನೀವು ಆಲ್ಟರ್ನೇಟಿವ್ ವರ್ಡ್ಸ್ ಬರೆದ್ರೆ ಒನ್ ಮಾರ್ಕ್ ಬರುತ್ತೆ. ನೆಕ್ಸ್ಟ್, ಕೈಗಾರಿಕೋದ್ಯಮಿಗಳಿಂದ ಕಾಡು ನಾಶವಾದಂತಹ ಬಗೆ ಹೇಗೆ? ಕೈಗಾರಿಕೋದ್ಯಮಿಗಳಿಂದ ಕಾಡಿನ ಗರ್ಭಪಾತ ಮೊದಲಾಯಿತು. ಗಗನಚುಂಬಿ ಮರಗಳು ನೆಲಕ್ಕೆ ಉರುಳುತ್ತವೆ. ದಿಮ್ಮೆಗಳನ್ನ ಕೊಳ್ಳೋದಿಕ್ಕೆ ಕಾಂಟ್ರಾಕ್ಟರ್ಗಳು ಆಗಮಿಸ್ತಾರೆ. ಕಾಡಿನಲ್ಲಿ ರಸ್ತೆ ನಿರ್ಮಾಣವಾಗಿ ವಾಹನಗಳು ಆಗಮಿಸಿ ಕಾಡಿನ ನೀರವತೆ ಅನ್ನುವಂಥದ್ದು ನಾಶವಾಗಿ ಎಲ್ಲಾ ಕಡೆ ಸೌಂಡ್ ಪೊಲ್ಯೂಷನ್ ಜಾಸ್ತಿ ಆಗ್ಬಿಡುತ್ತೆ. ನೆಕ್ಸ್ಟ್ ಫೋರ್ತ್ ಒನ್, ಸಿಂಹಬಾಲದ ಕೋತಿಗಳಿಗೆ ಒದಗಿರ್ತಕ್ಕಂತಹ ತೊಂದರೆ ಆದ್ರೂ ಏನಪ್ಪಾ? ವಾಲ್ಪರೈನಲ್ಲಿ ಆಶ್ರಯ ಪಡೆದಿದ್ದಂತಹ ಸಿಂಹಬಾಲದ ಕೋತಿಗಳು ಮೂಲತಃ ವೃಕ್ಷವಾಸಿಗಳಾಗಿದ್ವು. ಅವು ಈಗ ಮರದಿಂದ ಮರಕ್ಕೆ ಹಾರಲಾರಂಭಿಸಿದವೆ. ಅವು ಡಾಂಬರು ರಸ್ತೆ ದಾಟುವಾಗ ಅವುಗಳ ವಾಹನಕ್ಕೆ ಸಿಕ್ಕಿ ಅಂಗವಿಕಲತೆ ಅನ್ನುವಂಥದ್ದಾಗಿ ಅವುಗಳಿಗೆ ಆಹಾರದ ಮೂಲವಾದಂತಹ ವೃಕ್ಷಗಳು ಕಣ್ಮರೆಯಾಗಿ ಇವತ್ತು ಸಾಯುವ ಸ್ಥಿತಿಯಲ್ಲಿ ಬಂದು ನಿಂತಿದವೆ.
ಇದು ಬರಿಬೇಕು. ನೆಕ್ಸ್ಟ್, ಮುದ್ದಣ್ಣನು ಮುದ್ದಣ್ಣನನ್ನ ಮನೋರಮೆ ಹೇಗೆ ಸರ್ ಉಪಚಾರ ಮಾಡ್ತಾಳೆ? ಮನೋರಮೆಯು ಅರಮನೆಯಿಂದ ಬಂದು ಮುದ್ದಣ್ಣನಿಗೆ ಕಾಲು ತೊಳೆಯಲು ನೀರನ್ನ ಕೊಟ್ಟು ಕೈ ಹಿಡಿದು ಒಳ ಚೌಕಿಗೆ ಕರೆತಂದು ಮಣೆ ಹಾಕಿ ಕುಳ್ಳರಿಸಿ ರಸಪೂರಿತವಾದಂತಹ ಅಥವಾ ರಸಭರಿತವಾದಂತಹ ಹಣ್ಣುಗಳನ್ನ ತಿನ್ನೋದಕ್ಕೆ ಕೊಟ್ಟು ಕೆನೆಭರಿತವಾದಂತಹ ಹಾಲನ್ನ ಕುಡಿಯೋದಕ್ಕೆ ಕೊಟ್ಟು ತನ್ನ ಆಯಾಸವನ್ನ ನೀಗಿಸಿದಳು, ಪರಿಹರಿಸಿದಳು. ನಂತರ ಸವಿಯೋದಿಕ್ಕೆ ತಾಂಬೂಲವನ್ನು ಸಹ ಕೊಟ್ಟಳು ಅಂತ ಬರಿಬೇಕು. ಹೀಗೆ ಮನೋರಮೆ ಮುದ್ದಣ್ಣನನ್ನ ಉಪಚಾರ ಮಾಡ್ತಾಳೆ. ಮನೋರಮೆ ಕತೆ ಹೇಳು ಅಂತ ಹೇಳಿ ಕೇಳೋದಕ್ಕೆ ಕಾರಣ ಏನಪ್ಪಾ? ಫಸ್ಟ್ ಪ್ಯಾರದಲ್ಲೇ ಇದೆ. ಮಳೆಗಾಲದ ಹಗಲು, ಮಳೆಗಾಲ ಆಗಿರೋದ್ರಿಂದ ಹಗಲು ರಾತ್ರಿ ಎನ್ನದೆ ನಿರಂತರವಾಗಿ ಸುರಿಯುತ್ತಿರುವಂತ ಜಡಿ ಮಳೆಯಿಂದಾಗಿ ಈ ಹಗಲುಗಳನ್ನ ನನ್ನ ಕೈಲಿ ಕಳೆಯೋದಿಕ್ಕೆ ಸಾಧ್ಯ ಆಗ್ತಿಲ್ಲ. ಆದ್ರಿಂದ ಮನಸ್ಸಿಗೆ ತುಂಬಾ ಬೇಸರ ಆಗ್ತಾ ಇರೋದ್ರಿಂದ ಯಾವ್ದಾದ್ರೂ ಒಂದು ನಲ್ ಕತೆ, ಅಂದ್ರೆ ಒಂದು ಒಳ್ಳೆಯ ಕಥೆಯನ್ನ ಹೇಳಿ ಅಂತೇಳಿ ತನ್ನ ಗಂಡನಾಗಿರ್ತಕ್ಕಂಥ ಮುದ್ದಣ್ಣನನ್ನ ಮನೋರಮೆ ಕೇಳ್ತಾಳೆ ಅಂತ ಬರಿಬೇಕು. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಕಥೆಯನ್ನ ಯಾವ ರಸಗಳಲ್ಲಿ ಹೇಳಬೇಕು ಅಂತ ಮುದ್ದಣ್ಣ ಕೇಳ್ತಾನೆ. ಮುದ್ದಣ್ಣನು ಕಥೆಯನ್ನ ಶೃಂಗಾರ ರಸ, ವೀರರಸ ಅಥವಾ ಹಾಸ್ಯ ರಸದಲ್ಲಿ ಕತೆ ಹೇಳ ಅಂತ ಮನೋರಮೆ ಕೇಳ್ತಾಳೆ. ಆಗ ಮನೋರಮೆ ನವರಸದಲ್ಲಿ ಕತೆ ಹೇಳಪ್ಪ ನೀನು, ಯಾವ್ದೋ ಒಂದಲ್ಲ ಒಂಬತ್ತು ರಸಗಳಿಂದ ಕೂಡಿರ್ಬೇಕು ಅಂತ ಹೇಳ್ಬಿಡ್ತಾಳೆ. ಯಾವ ಧಾಟಿಯಲ್ಲಿ, ಯಾವ ಸ್ಟೈಲಲ್ಲಿ ಕಥೆಯನ್ನು ಹೇಳ್ಬೇಕು ಅಂತ ಮನೋರಮೆ ಕೇಳ್ತಾಳೆ. ಮನೋರಮೆಯನ್ನ ಮನೋರಮೆ ಕೇಳ್ತಾಳೆ ಮುದ್ದಣ್ಣನನ್ನ. ಮನೋರಮೆ ಪದ್ಯವು ಬೇಡ, ಗದ್ಯವು ಹೃದಯಕ್ಕೆ ಪ್ರಿಯವಾದಂಥದ್ದು, ಆದ್ರಿಂದ ಹೃದಯಕ್ಕೆ ಇಷ್ಟವಾಗುವ ಗದ್ಯದಲ್ಲಿಯೇ ಕಥೆಯನ್ನ ಹೇಳು. ಅಂದ್ರೆ ಅವಳು ಹೇಳ್ತಾಳಲ್ಲ, ರು ಗದ್ಯಂ ವದ್ಯಂ, ಅರ್ಥ ಆಯ್ತಲ್ಲ, ಗದ್ಯಂ ವದ್ಯಂ ಸರಿ ಸಾರಿ ಪದ್ಯಂ ವದ್ಯಂ ಗದ್ಯಂ ಹೃದಯ ಮಂದಿರಂ, ಹೃದಯಮಪ್ಪ ಗದ್ಯದೊಳ್ ಕಥೆಯನ್ನ ಹೇಳಿ. ಪದ್ಯ ಅನ್ನುವಂಥದ್ದು ತುಂಬಾ ಕಷ್ಟ, ಹಾಗಾಗಿ ಗದ್ಯದ ದಾಟಿಯಲ್ಲಿ ಹೃದಯಕ್ಕೆ ಹತ್ತಿರವಾದಂಥದ್ದು ಯಾವುದು ಅಂದ್ರೆ ಅದು ಗದ್ಯದ ದಾಟಿ. ಸೊ ಆದ್ದರಿಂದ ನೀವು ಗದ್ಯದ ದಾಟಿಯಲ್ಲಿಯೇ ಕಥೆಯನ್ನು ಹೇಳ್ಬೇಕು ಅಂತ ಹೇಳ್ತಾರೆ. ನೆಕ್ಸ್ಟ್ ಐದನೇದು, ಅರಮನೆಯಿಂದ ಬಂದಂತಹ ಅಥವಾ ಅರಮನೆಯಿಂದ ಎಂತಹ ಬಹುಮಾನ ಸಿಗುವುದಾಗಿ ಮುದ್ದಣ್ಣ ಹೇಳ್ತಾನೆ. ಕಥೆಯನ್ನ ಹೇಳಿದ್ರೆ ಅರಮನೆಯಿಂದ ತನಗೆ ರತ್ನದ ಕಡಗ, ಚಿನ್ನದ ಕಂಠಿಹಾರ ಬಹುಮಾನವಾಗಿ ಸಿಗುತ್ತೆ ಅಂತ ತನ್ನ ಹೆಂಡತಿ ಹತ್ರ ಹೇಳ್ತಾನೆ. ನೀರಿಳಿಯದ ಗಂಟಲಲ್ಲಿ ಕರುಬು ತುರುಕಿದಂತಾಯ್ತು ಅಂತೇಳಿ ಹೇಳೋದಿಕ್ಕೆ ಮನೋರಮೆ ಕಾರಣ ಏನು?
ಮುದ್ದಣ್ಣನ ಸಂಸ್ಕೃತ ಭೂಯಿಷ್ಠವಾದಂತಹ ಮಾತುಗಳನ್ನ ಅರ್ಥೈಸಿಕೊಳ್ಳಲು ಕಷ್ಟ ಆದ್ರಿಂದ ಮನೋರಮೆ ನೀರಿಳಿದೆ ಇರ್ತಕ್ಕಂಥ ಗಂಟ್ಲಲ್ಲಿ ಕಡುಬನ್ನು ತುರುಕ್ದಂಗಾಯ್ತು ಅಂತ ಹೇಳ್ತಾರೆ. Is it clear? Next, ಸಂಸ್ಕೃತದ ಪದಗಳು ಸೇರಿದರೆ ಏನಾಗುತ್ತೆ ಅಥವಾ ಹೇಗೆ ಸೊಗಸಿಯುತ್ತೆ? ಸಂಸ್ಕೃತ ಮತ್ತು ಕನ್ನಡ ಭಾಷೆಗಳು ಹದವರಿತು ಬೆರೆತರೆ ಕರ್ಮಣಿ ಸರದಲ್ಲಿ ರತ್ನದ ಮಣಿ ಹಾಗೂ ಬಂಗಾರದ ಮಧ್ಯೆ ಚೆಂಬವಳವನ್ನ ಪೋಣಿಸಿದಂತೆ ಇದೆ. ಲಾಸ್ಟ್ ಚಾಪ್ಟರ್, ಪಟ್ಟಣದ ಹೋಟೆಲಿನಿಂದ ಹೋಟೆಲ್ನ ಪಟ್ಟಣದ ಹೋಟೆಲ್ನ ಕಟ್ಟಡ ಹೇಗಿದೆ? ಪಟ್ಟಣದ ಹೋಟೆಲ್ನಲ್ಲಿ ಮನವನ್ನ ಆಕರ್ಷಿಸುವ ಭವ್ಯವಾದಂತಹ ಕಟ್ಟಡಗಳಿರ್ತವೆ. ನಡೆದರೆ ಕಾಲು ಜಾರುವಂತಹ ನೆಲ ಇರ್ತದೆ. ಡೊಕೊಲಂನಿಂದ ಕೂಡಿದ ಟೇಬಲ್ ಸಹ ಇರ್ತದೆ. ತಂಪಾದಂತಹ ಫ್ಯಾನ್ ಇರ್ತದೆ ನಗರದಲ್ಲಿ, ಪಟ್ಟಣದಲ್ಲಿ. ಆದ್ರೆ ಹಳ್ಳಿಲಿ ಇವ್ಯಾವುದೂ ಇರಲ್ಲ. ಅದರ ಬದಲಿಗೆ ಪ್ರೀತಿ ಇರ್ತದೆ ಅಷ್ಟೆ. ಹಳ್ಳಿಯ ಚಹಾದ ಅಂಗಡಿ ಅಂತಂದ್ರೆ ಹೇಗಿರ್ತದೆ ಸರ್? ಹಳ್ಳಿ ಚಹಾದ ಅಂಗಡಿಯಲ್ಲಿ ಮುರ್ಕ್ ಬೆಂಚು, ಮೂರ್ ಕಾಲಿನ ಕುರ್ಚಿಗಳೆಲ್ಲ ಇರ್ತವೆ ಸರ್. ತವೆ ನೋಡೋದಕ್ಕೆ ಅವು ಆಕರ್ಷಕವಾಗಿರೋದಿಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಕೂಡ ಅದು ಸ್ವರ್ಗ ಸುಖ ಸುಖವನ್ನ ಕೊಡಬಲ್ಲದು ನಮಗೆ. ಭಾವೈಕ್ಯತೆ ಈ ದೇಶದಲ್ಲಿ ಎಲ್ಲಿದೆ? ಎಲ್ಲ ವರ್ಗದ, ಎಲ್ಲ ಜಾತಿಯ, ಎಲ್ಲ ವಯಸ್ಸಿನ ಜನರು ಸಹ ಒಂದೆಡೆ ಸೇರುವ ಜಾಗ ಅಂತಂದ್ರೆ ಅದು ಹಳ್ಳಿಯ ಚಹಾದ ಹೋಟೆಲ್ಗಳು. ಆದ್ದರಿಂದ ಈ ದೇಶದಲ್ಲಿ ರೋಗಿಗಳ ಹಾಗೂ ಪಥ್ಯ ಮಾಡುವವರ ಜಿದ್ದು ಎಂಥದ್ದು? ರೋಗಿಗಳು ಮತ್ತು ಪಥ್ಯ ಮಾಡುವವರು ಹೇಗೋ ತಮ್ಮ ಕಾಯಿಲೆ ವಾಸಿ ಮಾಡ್ಕೊಳ್ಳೋದಿಲ್ಲ, ಹಾಗೂ ಸಾಯ್ತೇವೆ ಹೀಗೂ ಸಾಯ್ತೇವೆ, ಆದ್ರಿಂದ ಕರೆದಿದ್ದನ್ನ ತಿಂದು ಸಾಯ್ತೇವೆ ಅನ್ನುವಂತಹ ಜಿದ್ದನ್ನ ಹೊಂದಿರ್ತಾರೆ. ಗಿಡ್ಮಾಸ್ತರ ಶಾಲೆಯ ಶಾಲೆಯಲ್ಲಿ ಹುಡುಗಿರಿಗೆ ಏಕೆ ಹೊಡಿತಾರೆ? ಮನೇಲಿ ಹೆಂಡತಿ ಕಾಟ ಏನೋ ತುಂಬಾ ಜಾಸ್ತಿ ಇರ್ಬೇಕು, ಅದಕ್ಕೋಸ್ಕರ ಗಿಡ್ ಮಾಸ್ತರ್ ಶಾಲೆಯಲ್ಲಿ ಹುಡುಗಿರ್ಗೆ ಹೊಡಿತಾರೆ, ಅದ್ ಸಾರಿ ಹುಡುಗರ್ಗೆ ಹೊಡಿತಾರೆ ಅಂತ ಹೇಳ್ತಿದ್ದಾರೆ. ನೆಕ್ಸ್ಟ್, ಹಳ್ಳಿಗರ ಆಕ್ಷೇಪದ ವಿಷಯ ಯಾವುದಪ್ಪ? ವಿಧವೆಯಾದಂತಹ ಅಕ್ಕ ಅವರು ಏಕೆ ಇಲ್ಲಿ ಹಳ್ಳಿಗರ ಆಕ್ಷೇಪದ ವಿಷಯ ಯಾವ್ದಪ್ಪ ಅಂದ್ರೆ, ಅದ್ ವಿಧವೆಯಾದಂತಹ ಅಕ್ಕ ಅವರು ಏಕಿಷ್ಟು ಬೆಳ್ಳಗಿನ ಸೀರೆಯನ್ನು ಉಟ್ಕೋಬೇಕು ಅಂತೇಳಿ ಹಳ್ಳಿಗರ ಜಿಜ್ಞಾಸೆ. ನೆಕ್ಸ್ಟ್, ಸುದ್ದಿಯ ಸೂರಪ್ಪ ಗೊಂಬೆಯನ್ನ ಹೇಗೆ ವರ್ಣನೆ ಮಾಡ್ತಾನೆ? ಸುದ್ದಿಯ ಸೂರಪ್ಪ ತಾನು ಪಟ್ಟಣಕ್ಕೆ ಹೋದಾಗ ಶೋರೂಮ್ನ ಎದುರು ನಿಲ್ಲಿಸಿರ್ತಕ್ಕಂಥ ಹೆಣ್ಣು ಗೊಂಬೆಯನ್ನ ಯವೈಕ್ಯತೆ ನೋಡಿದಾಗ ಏನ್ ಹೆಣ್ಣಪ್ಪ ಇದು, ಕೈ ತೊಳೆದ್ ಮುಟ್ಬೇಕು ಅಂತ ವರ್ಣನೆ ಮಾಡ್ತಾನೆ. ಇದಿಷ್ಟು ಪದ್ಯ ಮತ್ತು ಗದ್ಯಗಳಿಗೆ ಸಂಬಂಧಿಸಿದ ಹಾಗೆ ಟೂ ಮಾರ್ಕ್ಸ್ ಕ್ವಶನ್ಸ್. ಅರ್ಥ ಆಯ್ತಲ್ಲ? ನೆಕ್ಸ್ಟ್ ಕ್ಲಾಸಲ್ಲಿ ತ್ರೀ ಮಾರ್ಕ್ಸ್.